ಸ್ವಯಂ ಉದ್ಯೋಗಕ್ಕೆ ಸಾಲ ನೀಡುವ ಸಂಸ್ಥೆಗಳು ಯಾವುವು? ಸ್ವಯಂ ಉದ್ಯೋಗ ನೀವು ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಸಾಲ ನೀಡುವಂತಹ ಸಂಸ್ಥೆಗಳು ಯಾವುವು ಅಂತ ಕೇಳಿದ್ದಾರೆ. ಮೊದಲನೇದಾಗಿ ಭಾರತೀಯ ಕೈಗಾರಿಕಾ ಅಭಿವೃದ್ಧಿ bank, I D B I, Industrial Development Bank of India. ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ರಾಷ್ಟ್ರೀಯ bank, NABARD, National Agricultural Bank for Rural Development ಅಂತ ಕರೀತಾರೆ. ಅವು ಕೂಡ ಉದ್ಯಮ, ಕೃಷಿಗೆ ಸಂಬಂಧಿಸಿದ ಉದ್ಯಮ ಮಾಡೋದಕ್ಕೆ ನಿಮ್ಗೆ ಹಣಕಾಸಿನ ಸಹಾಯ, ಸಾಲವನ್ನ ನೀಡ್ತವೆ. ಆಮದು ಮತ್ತು ರಫ್ತು bank, EXIM, Export Import Bank. Export import, ಆಮದು ರಫ್ತಿಗೆ ಸಂಬಂಧಿಸಿದ ವ್ಯವಹಾರ ಮಾಡುವುದಾದರೆ ನಿಮಗೆ ಈ ಎಕ್ಸಿಮ್ ಬ್ಯಾಂಕ್ ಇಂದ ಸಾಲ ಸೌಲಭ್ಯ ಸಿಗುತ್ತೆ. ಭಾರತೀಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್, ಸಣ್ಣ ಪ್ರಮಾಣದ ಕೈಗಾರಿಕೆಗಳನ್ನ ಮಾಡುವುದಕ್ಕೆ S I D B I, ಸಣ್ಣ ಪ್ರಮಾಣದ ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕಿಂದ ನಿಮಗೆ ಸಾಲ ಸೌಲಭ್ಯ ಸಿಗಬಹುದು. ಭಾರತೀಯ ಕೈಗಾರಿಕಾ ಹಣಕಾಸು ನಿಗಮ, I F C I, Indian Financial Corpor Industrial Financial Corporation of India ಅಂತ I F C I, ಇದರಿಂದ ಕೂಡ ಸಾಲ ಸೌಲಭ್ಯ ಸಿಗತ್ತೆ. ಭಾರತೀಯ ಹಣಕಾಸು ಸಾಲ ಮತ್ತು ಹೂಡಿಕೆ ನಿಗಮ, ಹೂಡಿಕೆ ಅಲ್ಲ, ಹೂಡಿಕೆ ನಿಗಮ, I C I C I, ಇಲ್ಲೂ ಕೂಡ ನಿಮ್ಗೆ ಬೇಕಾದಷ್ಟು ಸಾಲ ಸೌಲಭ್ಯಗಳು, ಅಂದ್ರೆ ಬೇಕಾದಷ್ಟು ರೀತಿಯ ಸಾಲ ಸೌಲಭ್ಯಗಳು ಸಿಗತ್ತೆ. ಅದೇ ರೀತಿ ಭಾರತೀಯ ಕೈಗಾರಿಕಾ ಹಣಕಾಸು ಮರು ನಿರ್ಮಾಣ ನಿಗಮ, I R B I, Industrial Re Reconstruction Bank of India ಅಂತ. ಓಕೆ, ವಾಣಿಜ್ಯ bank, commercial bank like State Bank ಇರ್ಬೋದು ಅಥವಾ I O B ಇರ್ಬೋದು, ಈ ತರ ಬ್ಯಾಂಕ್ ಆಫ್ ಬರೋಡಾ ಇರ್ಬೋದು, ಬೇರೆ ಬೇರೆ ರೀತಿ ಎಲ್ಲ ಬ್ಯಾಂಕ್ಗಳು ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಬರುತ್ತೆ. ಆ ಬ್ಯಾಂಕ್ಗಳು ಕೂಡ ನಿಮಗೆ ಸ್ವಂತ ಉದ್ಯೋಗಕ್ಕೆ ಸಹಾಯ, ಹಣಕಾಸಿನ ಸಹಾಯವನ್ನ ಮಾಡ್ತವೆ. ರಾಜ್ಯ ಹಣಕಾಸು ನಿಗಮಗಳು, S F C, State Financial Corporations, ಇಲ್ಲಿಂದನೂ ಕೂಡ ನೀವು ಸಾಲ ಸೌಲಭ್ಯಗಳನ್ನ ಪಡೆದುಕೊಳ್ಳಬಹುದು. ಭಾರತೀಯ ಜೀವ ವಿಮಾ ನಿಗಮ, ಎಲ್ ಐ ಸಿ, ನಿಮ್ಗೆಲ್ಲ ಗೊತ್ತೇ ಇರೋ ಹಾಗೆ ಈ ಎಲ್ ಐ ಸಿಯಲ್ಲೂ ಕೂಡ ಸ್ವಂತ ಉದ್ಯಮಕ್ಕೆ ಬೇಕಾದಂತಹ ಲೋನ್ಗಳನ್ನ ಕೊಡ್ತಾರೆ. Last but not the least, U T I, Unit Trust of India, ಇಲ್ಲಿಂದನೂ ಕೂಡ ಸಾಲ ಸೌಲಭ್ಯಗಳು ಸಿಗುತ್ತೆ. ಈ ಸಂಸ್ಥೆಗಳಲ್ಲದೆ ಇತರ ಖಾಸಗಿ ಸಂಸ್ಥೆಗಳು ಕೂಡ ನಿಮಗೆ ಸಹಾಯವನ್ನ ಮಾಡ್ತವೆ.